ಗಂಗಾವತಿ ನಗರದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಕುಟುಂಬವನ್ನು ರಕ್ಷಿಸಿದ ಸಾಕು ನಾಯಿ. ಘಟನೆಯ ವೀರೋಚಿತ ತಿರುವು. ಸಾಕು ನಾಯಿಯೊಂದು ನಿನ್ನೆ ರಾತ್ರಿ ಮಹಾವೀರ ವೃತ್ತದ ಬಳಿ ಸಿಲಿಂಡರ್ ಸ್ಫೋಟದಿಂದ ಸಂಭವಿಸಲಿರುವ ಬೆಂಕಿಯ ಬಗ್ಗೆ ಎಚ್ಚರಿಕೆ ನೀಡುವ ಮೂಲಕ ತನ್ನ ಮಾಲೀಕರಾದ ಹುಲಗಣ್ಣ ಮೇದಾರ್ ಕುಟುಂಬವನ್ನು ರಕ್ಷಿಸಿತು. ಮೇದಾರ್ ಕುಟುಂಬದ ಮನೆಯ ಪಕ್ಕದಲ್ಲಿರುವ ಹೋಟೆಲ್ನಲ್ಲಿ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಭಾರೀ ಬೆಂಕಿ ಹೊತ್ತಿಕೊಂಡಿತು. ಅದು ಹತ್ತಿರದ ಪೀಠೋಪಕರಣ ಅಂಗಡಿಗಳಿಗೆ ಮತ್ತು ಅಂತಿಮವಾಗಿ ಮೇದಾರ್ ನಿವಾಸಕ್ಕೆ ಹರಡಿತು. ನಾಲ್ವರು ಜನರ ಕುಟುಂಬವು ಗಾಢ ನಿದ್ರೆಯಲ್ಲಿದ್ದಾಗ ಅವರ ಸಾಕು ನಾಯಿ ನಿರಂತರವಾಗಿ ಬೊಗಳಲು ಪ್ರಾರಂಭಿಸಿತು, ಅಪಾಯವನ್ನು ಗ್ರಹಿಸಿತು. ನಾಯಿಯ ಉದ್ರಿಕ್ತ ವರ್ತನೆಯಿಂದ ಗಾಬರಿಗೊಂಡ ಕುಟುಂಬವು ತಕ್ಷಣವೇ ತಮ್ಮ ಮನೆಯನ್ನು ಖಾಲಿ ಮಾಡಿತು. ಬೆಂಕಿ ಅವರ ಮನೆಯನ್ನು ಸಂಪೂರ್ಣವಾಗಿ ಆವರಿಸುವ ಕೆಲವೇ ಕ್ಷಣಗಳ ಮೊದಲು ತಪ್ಪಿಸಿಕೊಂಡಿತು. ನಾಯಿಯ ಸಕಾಲಿಕ ಎಚ್ಚರಿಕೆ ನಮ್ಮ ಜೀವಗಳನ್ನು ಉಳಿಸಿತು. ಕೆಲವೇ ನಿಮಿಷಗಳಲ್ಲಿ ನಮ್ಮ ಮನೆ ಬೆಂಕಿಯಲ್ಲಿ ಸುಟ್ಟು ಹೋಯಿತು ಎಂದು ಹುಲಗಣ್ಣ ಮೇದಾರ್ ಹೇಳಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಗಂಟೆಗಳ ಕಾಲ ಶ್ರಮಿಸಿದ ನಂತರ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ಆದಾಗ್ಯೂ, ಹತ್ತಿರದ ಅಂಗಡಿಗಳು ಸೇರಿದಂತೆ ಆಸ್ತಿಗೆ ಗಮನಾರ್ಹ ಹಾನಿ ಸಂಭವಿಸಿದೆ ಎಂದು ವರದಿಯಾಗಿದೆ. ಸಿಲಿಂಡರ್ ಸ್ಫೋಟದ ಕಾರಣದ ಬಗ್ಗೆ ಸ್ಥಳೀಯ ಅಧಿಕಾರಿಗಳು ತನಿಖೆ ಆರಂಭಿಸಿದ್ದಾರೆ. ಏತನ್ಮಧ್ಯೆ ಮೇದಾರ್ ಕುಟುಂಬವು ತಮ್ಮ ಸಾಕುಪ್ರಾಣಿಯ ಅಸಾಧಾರಣ ನಿಷ್ಠೆ ಮತ್ತು ಧೈರ್ಯದ ಕಾರ್ಯಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿತು. ಈ ಘಟನೆಯು ಮಾನವರು ಮತ್ತು ಪ್ರಾಣಿಗಳ ನಡುವಿನ ಆಳವಾದ ಬಾಂಧವ್ಯವನ್ನು ಎತ್ತಿ ತೋರಿಸುತ್ತದೆ.
ರಾತ್ರಿ ಎಲ್ಲ ನಿದ್ದಿಲ್ಲ, ಏನಿಲ್ಲ ಅದಕ್ಕ. ಒದ್ರಿ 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 ಪಾಪ. ಅದ್ರ ಫುಡ್ ಬೇಸಿಡ.
ಬೇಸ್ ಮುಂದಿಡ.
ಇಡೀ ಸಾಕು ನೀರು.
ಎಟ್ಟು ತಂದಾರ ಹಾಕ್ತಾರಲ್ಲ.
ಕೊಡ್ತಾರ ನೀರು.